Hi friends, welcome back to my channel. ಇನಿ ತುಳಸಿ ಪರ್ಬ ಅಂಚ ತುಳಸಿ ಕಟ್ಟೆನ್ ಒಂತೆ ದೆಕ್ಕುದು ಪತ್ತುದು ಕ್ಲೀನ್ ಮಂತ. ಪೈಂಟ್ ಕನರೆ ನೆನಪಿಜ್ಜಿ, ಏಪಲ ಪೈಂಟ್ ಕೊರ್ಪ. ಈ ಸರ್ತಿ ಪೈಂಟ್ ಕಂದಿನಲ ಇಜ್ಜಾಂಡ್, ಕನವರೆ ನೆನಪುಲ ಇಜ್ಜಾಂಡ್, ಬತ್ತಂದೆ ಬಯ್ಯಾಂಡ್. ನನ ಪೈಂಟ್ ಕಂತುದು ಕೊರ್ದನಗ ಅವು ನುಂಗಂದ್. ಅಂಚ ನಮಡ ಒಂಜಿ ಉಂದು ಇತ್ತುಂಡು, ಯಾನ್ ಕ್ರಾಫ್ಟ್ ಮನ್ಪರೆ ಅಂದ್ ಒಂಜಿ ಪೈಂಟ್ ಕಂದಿತ್ತೆ, ಆರ್ಕಾಲಿಕ್ ಪೈಂಟ್ ಪಾಟ್ಗ್ ಮಾತ ಪೈಂಟ್ ಮನ್ಪುನಂಚಿನ. ಐಟ್ ರೆಡ್ ಬ್ಲ್ಯಾಕ್ ಬೊಕ್ಕ ವೈಟ್ ಇತ್ತುಂಡು, ಅವೇನೆ ಕೊರೊಂದುಲ್ಲ ಇತ್ತೆ. ವರ್ಷು ಕೊರೊಂದುಲ್ಲೆ ರೆಡ್ ಕಲರ್, ಡಾರ್ಕ್ ಮೆರೂನ್ ಅವು ಕಲರ್ ಫುಲ್ ಅವೇನೆ ಕೊರೊಂದುಲ್ಲ. ಪೋಯಿ ಸರ್ತಿ ಆರೆಂಜ್ ಲ ಗೋಲ್ಡನ್ ಲ ಕೊರ್ದಿತ್ತ, ಶೋಕ್ ತೋಜೊಂದಿತ್ತುಂಡು. ಈ ಸರ್ತಿ ಬರ್ಸಕ್ ಪೂರ ಹಾಳಾತುಂಡು. ಐಕ್ ಇತ್ತೆ ಇತ್ತಿನೆಟ್ ಶೋಕ್ ಮನ್ಪುಗ ಪಂದ್ ಇಲ್ಲಡಿತ್ತಿನ ಪೈಂಟನ್ ಕೊರೊಂದುಲ್ಲ.
ಬೇಗ ಬೇಗ ಕೊರು, ಫಾಸ್ಟ್ ಫಾಸ್ಟ್ ಕೊರ್ಪನ ವರ್ಷ.
ನಾನು
ದಿಯಾನು ಚೂರು ಬೊಕ್ಕ ಕೊರವ.
ಈಡೆ ಕೊರವ ಸ್ಟೆಪ್. ನಾನು ನುಂಗುಯಮ್ಮ, ನಾನು ನುಂಗುನು.
ಮೆರೂನ್ ಕಲರ್ ಕಂಪ್ಲೀಟ್ ಆಂಡ್. ಇತ್ತೆ ಐತ ಮಿತ್ತ್ ಇರೆತ್ತಲಕ ಶೇಪ್ ಉಂಡತೆ, ಐಕ್ ವೈಟ್ ಕಲರ್ ಕೊರೊಂದುಲ್ಲೆ ವರ್ಷು. ಒಂತೆ ಯಾನ್ಲ ಕೊರಿಯೆ ಪಕ್ಕ ಪಕ್ಕ ಆವಡ್ ಪಂದ್. ಮೂಲು ಮುಲ್ಪ ರಂಗೋಲಿ ಪಾಡ್ಯೆರೆ ರೆಡಿ ಮಂತೊಂದುಲ್ಲಲ್. ಫ್ಲವರ್ದ ರಂಗೋಲಿ ಮುರಣಿ ಸಿಟೌಟ್ದ ಮಿತ್ತ್ ಮಂತುದಿತ್ತಲ್ ದೀಪಾವಳಿದ ಅಂಚಿನೆಟ್ಟೆ ನೆಟೆ ಜಾಲ್ಡ್ ಮಂತೊಂದುಲ್ಲಲ್. ಮುರಣಿ ಬರ್ಸ ಇತ್ತುಂಡು ದೀಪಾವಳಿದಪಗ, ಅಂಚ ಸಿಟೌಟ್ ಮಂದಿನಿ. ಇನಿ ಬರ್ಸ ಇಜ್ಜಿ, ದೂರಡ್ ಮುಗಲ್ ಪಾಡ್ದೆನ ಆಂಡಲ ಬರಂದ್ ಪಂದ್ ಜಾಲಡ್ ರಂಗೋಲಿ ಪಾಡೊಂದುಲ್ಲಲ್. ವರ್ಷುನಲ ಕಂಪ್ಲೀಟ್ ಆವೊಂದು ಬತ್ತುಂಡು. ನೆಟೆ ವರ್ಷು ಇರೆನ್ ಮಾತ ಫಿಲ್ ಅಪ್ ಮಂತೊಂದುಲ್ಲೆ. ಒಂಜಿ ಸಣ್ಣ ಸಣ್ಣ ಇರೆ ಬರ್ಪುನತೆ ಡೆಕೋರೇಷನ್ ದ. ನಮಡ ದೈ ಉಂಡು ಐತ ಐತ ಇರೆನ್ ಕಂತುದು ಫಿಲ್ ಮಂತೊಂದುಲ್ಲೆ. ತುಳಸಿ ಕಟ್ಟೆ ಕಂಪ್ಲೀಟ್ ಆಂಡ್ ತೂಲೆ, ಬಾರಿ ಶೋಕು ತೋಜೊಂದುಂಡು. ಅಂಚನೆ ಫ್ಲವರ್ಸ್ ಯಾನ್ ಡೆಕೋರೇಷನ್ ಮಂತಿನಿ. ವರ್ಷಗ್ ಎಕ್ಸಾಮ್ ಎಲ್ಲ ಯಾನ್ ಒಂತೆ ಓದುನ ಬಾಕಿ ಉಂಡು, ಅಂಚ ಓದರೆ ಕುಲ್ದೆ. ನಡು ನಡುಟು ಬರ್ಪೆ, ಆಯನ ಮನಸ್ಸು ಮೂಲೆ ಉಂಡು ಡೆಕೋರೇಷನ್ ಮನ್ಪರೆ ಯಾನ್ಲ ಬರ್ಪೆ ಅಂದ್.
ಅವು ಪೂ ಪೂರ ಕಂತ್ ದೀತ ಚಿನ್ನ ಒಂಜಿ ಕನಗಿಲೆ ದಾಯೆಗ್.
ಅಂಚ ಒಂತೆ ಓದುವೆ, ಒಂತೆ ಇಡೆ ಬರೊಂದುಲ್ಲೆ ಹೆಲ್ಪ್ ಮನ್ಪರೆ.
ಅವು ಗ್ರೀನ್ ಉಂಡತೆ ಐತ ನಡು ನಡು ಪಾಡ್ಯರೆ.
ಅಲ್ಲ ನಮ್ಮೆಲ್ಲಡಾತಿನ ಕಣಗಿಲೆ ಅವ್ಲು ದೀಯೆ ಸಾಲ್ಗ್.
ಕಣಗಿಲೆನ ಕೃಷ್ಣ ಪೂ.
ಅವ್ವೆ ಕಣಗಿಲೆ ಪಿಂಕ್.
ಅಂದ. ಆ ಅಲೆನ್ ತೂಯೆ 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 ಅವು ಶೋಕ್ ತೋಜುಂಡು.
ಲಕ್ಷ್ಮಿನ ಪಾದಡ್.
ಅಂಚನೆ ತುಳಸಿ ಪರ್ಬಗ್ ಅಡ್ಯ ಬಾರೆದಿರೆತ ಗಟ್ಟಿ ಮಂತೊಂದುಲ್ಲ. ಇತ್ತೆ ರಾತ್ರಿ ಗಟ್ಟಿ ಮಂತ್ ದೀಪುನು, ಕಾಂಡೆನೆ ಅರೆಪು ಕಡೆದು ಅರೆಪುಡು ಪಾಡ್ಗ ಪಂದ್.
ರಂಗೋಲಿ ಕಂಪ್ಲೀಟ್ ಆಂಡ್. ಇತ್ತೆ ಐತ ಸುತ್ತ ದೀಪ ದೀತೆ ವರ್ಷು. ಬೊಕ ರಾತ್ರೆಡ್ ದೀಪ ಪೊತ್ತನಗ ಶೋಕ್ ತೋಜುಂಡು. ಅಂಚನೆ ದೇವೆರೆಗ್ ಪೂ ಪಾಡೊಂದುಲ್ಲೆರ್. ತೂಲೆ ಇಂಚ ಆತುಂಡು. ಉಂದು ದೀಪ ಪೊತ್ತುನಗ ಮಸ್ತ್ ಪೊರ್ಲು ತೋಜುಂಡು. ವರ್ಷು ಒಂತೆ ಓದುದು ಮೀದ್ ಪೂರ ಆದ್ ಇತ್ತೆ ಇಡೆ ಬತ್ತ್ ಕುಲ್ಲೆ. ಆಯಗ್ ಪ್ರತಿಯೊಂಜಿ ಬೇಲೆಡ್ಲ ಇಪ್ಪೊಡು, ಇಜ್ಜಿಂಡ ಆಯಗ್ ಸಮಾಧಾನ ಇಜ್ಜಿ. ಇತ್ತೆ ಆಯನ ಪೊಪ್ಪಗ್ ಹೆಲ್ಪ್ ಮನ್ಪರೆ. ಪಂಚಕಜ್ಜಾಯ ಮನ್ಪರೆ ಬಜಿಲ್ ಮಲ್ತೊಂದುಲ್ಲೆ. ಬಜಿಲುಗ್ ತಾರೆ, ಬೆಲ್ಲ, ಏಲಕ್ಕಿ ಪಾಡುವ ದೇವೆರೆಗ್ ನೈವೇದ್ಯ ದೀಯರೆ. ಅಂಚನೆ ಭಜನೆದಕುಲು ಬರ್ಪೆರ್ ಅಕ್ಲೆಗ್ ದಾದಾಂಡಲ ಫ್ರೂಟ್ಸ್ ದೀಪ. ಯಾನ್ ಈ ಸರ್ತಿ ಬಚ್ಚಂಕಾಯಿ ಬಚ್ಚಂಕಾಯಿನ್ ಮಾತ ಕಟ್ ಮಂತುದು ಒಂಜಿ ತೋಪುಡು ಪಾಡ್ದ್ ದೀಯೆ ರೆಡಿ ಮಲ್ತುದು. ಭಜನೆ ಪಿದಾಡ್ದುಂಡು, ದೂರೊಡ್ದು ಕೇನೊಂದುಂಡು. ಮಸ್ತ್ ಇಲ್ಲುಂಡು ಅಂಚ ಮಸ್ತ್ ಇಲ್ಲ ಇಂಚಿ ಬನ್ನಗ ಒಂಜಿ ಎಣ್ಮರೆ ಒರ್ಂಬ ಗಂಟೆದಲೇ ಬರ್ಪೆರ್ ಇಂಚಿ. ಆಜಿ ಗಂಟೆಗೆ ಮಂದಿರರ್ದ್ ಪಿದಾಡ್ದೆರ್. ಇತ್ತೆ ಏಳರೆ ಆವೊಂದು ಬತ್ತುಂಡು. ನನ ಇತ್ತೆ ಒಂಜಿ ಎಣ್ಮ ಕಾಲ್ ಎಣ್ಮರೆತ್ತುಲೆ ಬರುವೆರ್. ಇಂಚಿರ್ದ್ ಕೇಂಡು ಮುಟ್ಟಡೆ ಬರುವೆರುಂದುಂಡು. ತೂಕ ಏತ್ ಪೊರ್ತು ಆಪುಂಡುಂದು. ಮಾತ ಕಡೆಟ್ಲ ಇಪ್ಪುಂಡತೆ ಬೊಕ ಏರ್ಲ ತಿನ್ಪುಜೆರ್. ಮಸ್ತ್ ಮಂತ್ ತಿಂಡಲ ಬೊಕ ಫ್ರಿಡ್ಜ್ ಡ್ ಒರಿಯುಂಡು. ಐಕೋಸ್ಕರ ಯಾನ್ ಒಂತೆನೆ ಮನ್ಪುನು ಬಜಿಲ್. ಬೊಕ್ಕ ಎಂಕುಲು ಇಲ್ಲದಕುಲು ತಿಂಡ ಖಾಲಿ ಆಪುಂಡು. ಜಾಸ್ತಿ ಮಂತ್ ತಿಂಡ ಒರಿಯುಂಡು ಅವು. ಅಂಚ ನೈವೇದ್ಯ ರೆಡಿ ಆಂಡ್. ಬಚ್ಚಂಕಾಯಿ ಕಟ್ ಮಂತ್ ದೀತೆ. ಬೊಕ್ಕ ಉಂದು ಹಣ್ಣು ಕಾಯಿಗ್ ಪರ್ಂದ್ ನೆಕ್ಕಿತ್ತೆ ತಾರಾಯಿ ದೀವೊಡು. ಪರ್ಂದ್, ಊದುಬತ್ತಿ, ಪೂ, ಕರ್ಪೂರ ನೆಕ್ಕೊಂಜಿ ತಾರಾಯಿ ದೀಯರೆ ಉಂಡು. ರೆಡಿ ಮಲ್ತುದು ಮುಲ್ಪ ಟೇಬಲ್ ಡೆ ದೀದ್ ಬುಡಿಯೆ. ದಾಯೆ ಪಂಡ ಅಲ್ಪ ಪಿದಯಿ ದೀಂಡ ಪೆಜಿನ್ ಬರ್ಪುಂಡು. ಇತ್ತೆ ಅಲ್ಪ ದೀಪ ದೀತೆರತೆ ಐಕೆ ಕಪ್ಪುದ ಪಿಜಿನ ಚುಚ್ಚುನ ಬರೊಂದುಂಡು. ಅವೇ ಪೋಡಿಗೆ ಐಕ್ ಮುಲ್ಪನೆ ಇಪ್ಪಡ್. ಅಲ್ಪ ಎಂಕ್ಲ ತಿರ್ತದಿಲ್ಲಡೆ ಬನ್ನಗ ಕೊಂದು ದೀಕ ಪಂದ್ ರೆಡಿ ಮಂತ್ ದೀಯ. ಮೂಲು ದೇವೆರೆಗ್ ಬೊಲ್ಪು ಮಾತ ದೀದಾಂಡ್. ವರ್ಷಲ ಮಾಮಿಲ ಪನೊಂದುಲ್ಲೆರ್ ಜಾಲ್ಡ್ ಪೆಜಿನ್ ಬತ್ತುಂಡು ಇತ್ತೆ ಎಂಚ ದೀಪುನು ದೀಪ ಪಂದ್. ಎಂಕುಲು ಸಿಟೌಟ್ ದೀಪತೆ ದೀಪಾವಳಿದಪಗ ದೀಪ ಒಂಜಿ ಐವ ಮುಟ್ಟ ಉಂಡು, ಐವ ಜಾಸ್ತಿ ಉಂಡು. ಪೂರ ದೀಪಲ ಅಲ್ಪ ದೀಪ ಜಾಲಡ್ಲ ಬೊಕ ಅಲ್ಪ ತುಳಸಿ ಕಟ್ಟೆಗ್. ಆಂಡ ಇತ್ತೆ ಎಂಚ ದೀಪುನು ಟೆನ್ಷನ್ ಪೆಜಿನ್ಗ್. ಪೆಜಿನ್ ಚುಚ್ಚುಂಡು ಅವು ಮಲ್ಲ ಮಲ್ಲ ಚುಚ್ಚುನ ಬೊಕ ಭಜನೆ ಪನ್ಪುನಕ್ಲೆ ಕಾರುಗ್ ತುಚ್ಚಿಂಡ ಪಾಪ ಪಂದ್ ಅವೇ ಎಂಕುಲು ಟೆನ್ಷನ್ ಮಂತೊಂದುಲ್ಲ. ಮಾಮಿ ಇತ್ತೆ ಐತ ಪೆಜಿನ್ದ ಮರ್ದ್ ಉಂಡತೆ ಅವು ಒಂತೆ ಬಿರ್ಕಿಯೆರ್ ಜಾಲಗ್ ಒಂತೆ ಪಾಡ್ ಪಂದ್.
ಬಳ್ಳಿ. ಲಾಲೆಜ್.
ಭಜನೆ ಮುಲ್ಪ ಕೈತಲ್ಡೆ ಕೇನೊಂದುಂಡು. ನನ ಒಂತೆ ಪೊರ್ತುಡು ಬರುವೆರ್. ಪಟಾಕಿ ಮಾತ ಬುಡೊಂದುಲ್ಲೆರ್ ಕೆಲವೆರ್ನ ಇಲ್ಲಡ್. ಎಂಕ್ಲೆನ ಮುರಣಿ ದೀಪಾವಳಿದ ಇತ್ತುಂಡು ಪಟಾಕಿ, ಬೀಟಿ ಪಟಾಕಿ. ಅವೆನ್ ಎನ್ನ ಹಸ್ಬೆಂಡ್ ಒಂತೆ ಪುಡತುದು ಪೋಯೆರ್. ಒಂತೆ ಇತ್ತಿನ ಅವು ದಿನ ಆಂಡತೆ ಕೆಲವು ಪೊತ್ತಿಜಿ, ಕೆಲವು ಮಾತ್ರ ಪುಡಾಂಡ್.
ಮೂಲು ಭಜನೆ ಪನ್ವೇರು.
ವರ್ಷ ಆಯನ ಪೊಪ್ಪನೊಟ್ಟಿಗೆ ಭಜನೆಗ್ ಪೋತೆ, ಇತ್ತೆ ಬರ್ಪೆರ್. ಆಯಗ್ ಚೂರು ಹುಷಾರಿಜ್ಜಿ, ಅಂಚ ಒಂಜಿ ನಾಲಿಲ್ಲಡೆ ಪೋಪೆ ಪಂಡೆ.
ಅವು ರಪ ರಪ ಆಪುಜಿ.
ಬತ್ತಿ ಚನ್ನಿ ಮಂದುಂಡ.
ಹ್ಮ್ ಪಿಜಿನ್ ಬತ್ತದಾಂಡಿ.
ಉಂದು ಒಲ್ಪದ ತಿಬಿಲ?
ಪೊತ್ತಾಯರ್
ಲೌಲ್ ರಡ್ಡ್.
ಏನ ಫೋಟೋ.
ಎಂಕ್ ಇಂಚ ದೀಪಾವಳಿ ತುಳಸಿ ಪರ್ಬ ಪಂಡ ಮಸ್ತ್ ಇಷ್ಟ. ದೀಪ ಪೊತ್ತವುನು ಇಂಚ ಈ ಮಣ್ಣುದ ತಿಬಿಲ ಉಂಡತೆ, ಮಣ್ಣುದ ದೀಪಡ್ ಇಂಚ ಬೊಲ್ಪು ತೂಯೆರೆ ಮಸ್ತ್ ಖುಷಿ ಆಪುಂಡು. ದಾದನ ಒಂಥರ ಮನಸ್ಸುಗ್ ರಿಲ್ಯಾಕ್ಸ್ ಆಪುಂಡು, ಒಂಥರ ಖುಷಿ. ಕೆಲವು ಎಂಕ್ಲೆನ ಓಲ್ಡ್ ಮೆಮೊರೀಸ್ ಮಾತ ಕೆಲವು ನೆನಪಾಪುಂಡು. ಎಂಕ್ಲೆಗ್ ಎನ್ನ ಪಿರವುದಿಲ್ಲಡ್ ನೇಬರ್ಸ್ ಇಲ್ಲಡ್ ಮಸ್ತ್ ಮಸ್ತ್ ಗೌಜಿ ಮನ್ಪುವೆರ್ ದೀಪಾವಳಿ. ಅಕಲ್ನ ಜೋಕುಲು ಮಾತ ಆರ್ಮಿಡ್ ಇತ್ತೆರ್, ಅಕ್ಲೆಗ್ ದೀಪಾವಳಿದ ರಜೆ ತಿಕ್ಕೊಂದಿತ್ತುಂಡು. ಅಂಚ ಅಕುಲು ಮಸ್ತ್ ಪಟಾಕಿ ಮಾತ ಪತೊಂದು ಬರೊಂದಿತ್ತೆರ್. ಬೊಕ ಅರ್ನ ಅಕಲ್ನ ಅಕ್ಕನಕುಲು ಮಾತ ಬ್ಯಾಂಗ್ಳೂರುಡು ಮಾತ ಇತ್ತೆರ್, ಸಕಲೇಶಪುರಟ್.
ಅವು ಮುಲ್ ಫ್ರೀ ಪೋಯರತ.
ಅಕುಲ್ಲ ರಜೆಟ್ ಬರೊಂದಿತ್ತೆರ್ ದೀಪಾವಳಿದ, ಮಸ್ತ್ ಪಟಾಕಿ ಕನೊಂದಿತ್ತೆರ್.
ಉಂದು ಫುಲ್ ದೆತ್ತನ.
ಅಂಚ ಎನ್ನ ದೀಪಾವಳಿ ಅಕ್ಲಿಲ್ಲಡೆ ಇತ್ತಿನಿ ಏಪಲ, ಅಕ್ಲೊಟ್ಟಿಗೆನೆ ಯಾನ್ಲ ಸೆಲೆಬ್ರೇಷನ್ ಮಂತೊಂದಿತ್ತೆ, ಎನನ್ ಲೆತ್ತೊಂದಿತ್ತೆರ್. ಅಂಚಾದ್ ಅವು ಮಾತ ಕೆಲವು ನೆನಪುಲು ನೆನಪಾಪುಂಡತೆ. ಅಂಚ ತೂಲೆ ಭಜನೆ ಬತ್ತುಂಡು ನಮ್ಮೆಲ್ಲಡೆ ಇತ್ತೆ.
ತೀರ್ಥಯಾತ್ರೆಗೈದರು ಮುಕ್ತಿ ದೊರೆಯಲಿಲ್ಲ, ಹೋಮ ಪೂಜೆಯಲ್ಲೂ ಶಾಂತಿ ಕಾಣಲಿಲ್ಲ.
ಭಜನೆ ಆಂಡ್ ವರ್ಷುಲ್ಲೆ ನನ ಪೋಚಿ ಪಂಡೆನ್ ಐಕ್ ಚೂರು ಜ್ವರ ಬರೊಂದಿತ್ತುಂಡು ಅಂಚ ಪೋಚಿ ಬೊಕ್ಕ ಪಂಡೆನ್. ಜೋಕ್ಲೆಗ್ ಒಂಜಿ ಆಸೆ ಖುಷಿ ಅಂಚ ಒಂಜಿ ನಾಲ್ ಇಲ್ಲಡೆ ಕಡಪುರ್ನಿ ಯಾನ್. ತೂಲೆ ಏತ್ ಶೋಕು ತೋಜುಂಡತೆ ಉಂದು ರಂಗೋಲಿಡ್ ದೀಪ ದೀನ ಮಸ್ತ್ ಶೋಕು ತೋಜುಂಡು. ನಮ ಪೊಡಿ ಪಾಡ್ದ್ ರಂಗೋಲಿ ಬುಡ್ಪವುನೆಕ್ಲ ಇಂಚ ಫ್ಲವರ್ಸ್ ಬುಡ್ಪವುನೆಕ್ಲ ಮಸ್ತ್ ಡಿಫ್ರೆನ್ಸ್ ಉಂಡು. ಉಂದು ಮಸ್ತ್ ಶೋಕು ತೋಜುಂಡು ದೀಪಾವಳಿಗ್. ದೀಪಾವಳಿ ಪಂಡ ಐಟ್ ದೀಪ ದೀಪತೆ ಅಂಚ ಖಾಲಿ ನಮ ರಂಗೋಲಿ ಪಾಡಂಡ ಪೊಡಿಟ್ ಶೋಕು ತೋಜುಂಡು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಕೋಡೆದ ರಂಗೋಲಿದ ಅವಸ್ಥೆ ತೂಲೆ ಪಿಜಿನ್ ಪೂರ ಬತ್ತುದು ರಾತ್ರೆಡ್ ಪೂರ ಹಾಳಾತುಂಡು. ಫಸ್ಟು ಸ್ಕೂಲ್ಗ್ ಪಿದಡಿಯೆ ಪಾಪ ರಾತ್ರಿ ಚೂರು ವೀಸಿಂಗ್ ಪೂರ ಇತ್ತುಂಡು ಆಂಡಲ ಇನಿ ಎಕ್ಸಾಮ್ ಪೋಪೆ ಪಂಡೆ ಅಂಚ ಕಡಪುರೊಂದುಲ್ಲೆ ಸ್ಕೂಲುಗು.
ಬಲ ಎಂಚ ಉಲ್ಟಾ ದಾದ ಅನ್ಪುನಿ ಅದಾಯ ಮ್ಯಾಡೆ ಪೋದು ಬತ್ತೀನಿ.